ನಮಸ್ಕಾರ ಸ್ನೇಹಿತರೆ, ನಾವು ಸಾಲ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಆ ಸಾಲ ಅನ್ನೋದು ತೀರ್ಸೋಕ್ಕಾಗದೆ ಅತ್ಯಂತ ಕಷ್ಟದ ಸಮಯ ಬಂದ್ಬಿಟ್ಟಿರುತ್ತೆ. ಯಾವ ರೀತಿ ಅಂದರೆ bank loan, vehicle loans, housing loans, ಸ್ನೇಹಿತರ ಬಳಿ ಸಾಲ, ಸಂಬಂಧಿಕರ ಬಳಿ ಸಾಲ, ಈ ರೀತಿಯಲ್ಲಿ ತುಂಬಾ ಸಾಲ ಮಾಡಿಕೊಂಡು ತುಂಬ ಕಷ್ಟ ಅನ್ನೋದನ್ನು ಅನುಭವಿಸ್ತಾ ಇರ್ತೀವಿ. ಅಂತಹ ಸಮಯದಲ್ಲಿ ಈ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಒಂದು ಸಾಲದ ಸಮಸ್ಯೆ ಆದಷ್ಟು ಬೇಗ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಏನು ಆ ಸಣ್ಣ ಪರಿಹಾರ ಅಂದರೆ, ಮೂರು ಚಿಟಿಕೆಯಷ್ಟು ಉಪ್ಪನ್ನು, ಅಂದರೆ ಕಲ್ಲುಪ್ಪನ್ನು ತೆಗೆದುಕೊಳ್ಬೇಕಾಗುತ್ತೆ ಮೂರು ಚಿಟಿಕೆ. ಹಾಗೆ ಕೆಂಪು ಮೆಣಸಿನಕಾಯಿ ಐದು, ಕಣಿಗೆಲೆ ಹೂವು ಒಂಬತ್ತು, ಕಪ್ಪು ಎಳ್ಳು ಎಂಟು ಚಮಚ, ಇಷ್ಟನ್ನು ಎಡಗ ಎಡಗೈಗೆ ಹಾಕ್ಕೊಂಡು ಮಂಗಳವಾರ ಅಥವಾ ಶನಿವಾರ ಸಾಯಂಕಾಲ ನಾಗದೇವರನ್ನು ನೆನೆದು, ಅಂದರೆ ನಾಗದೇವತೆಗಳನ್ನು ನೆನೆದು ಹರಿಯುವ ನೀರಿಗಾಗಲಿ ಅಥವಾ ಬಾವಿಗೆ ಆಗಲಿ ನೀವು ಹಾಕೋದ್ರಿಂದ ನಿಮ್ಮ ಈ ಅತ್ಯಂತ ಕಷ್ಟ ಅನ್ನೋದು ಏನಿರುತ್ತೆ ಸಾಲದ ವಿಚಾರದಲ್ಲಿ ಅದನ್ನು ಬಗೆಹರಿಸ್ಕೊಳ್ಬಹುದು ಈ ಒಂದು ಸಣ್ಣ ಪರಿಹಾರದಿಂದ ಅಂತ ಹೇಳ್ಬೋದು ಸ್ನೇಹಿತರೆ.